ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನಿಸಿದ್ರೆ ನಿಮ್ಮ ಬಂಧು ಮಿತ್ರಗಳಿಗೂ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಮರಿಬೇಡಿ. ಇಂದಿನ ದಿನ ಯಾವುದ್ರ ಬಗ್ಗೆ ಮಾಹಿತಿ ನೀಡ್ತೀನಪ್ಪ ಅಂದರೆ, ತಮಗೆಲ್ಲ ಈ ಮಾಸ ಯಾವುದು ಅನ್ನೋದು ಮುಂಚಿತವಾಗಿಂದನೂ ಎಲ್ಲರಿಗೂ ತಿಳಿಸಿದ್ದೇನೆ. ಹಾಗೂ ಏನಪ್ಪ ಅಂದರೆ ಈ ಕಾರ್ತಿಕ ಮಾಸ, ಈ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚತಕ್ಕಂಥ ವಿಚಾರವನ್ನು ತಮಗೆಲ್ಲರಿಗೂ ಹೇಳಿದ್ದೆ. ಏನಂದರೆ ದೀಪ ಹಚ್ಚೋದ್ರಿಂದನೂ ನಮಗೆ ಸಾಕಷ್ಟು ಫಲಗಳು ಉಂಟು. ಅಂದರೆ ತಮಗೆಲ್ಲ ಗೊತ್ತಿರ್ಬೋದು, ಏನಂದರೆ ನಮ್ಮ ಕಷ್ಟಗಳು ಏನಾದರೂ ಆಗಿರಲಿ, ಮದುವೆ ವಿಚಾರ ಆಗಿರ್ಬೋದು, ಒಂದು ಹಣಕಾಸಿನ ವಿಚಾರ ಆಗಿರ್ಬೋದು, ಒಂದು ವ್ಯಾಪಾರ ವೃದ್ಧಿ ಆಗಿರ್ಬೋದು, ಹೀಗೆ ಸಾಕಷ್ಟು ನಮ್ಮ ಜೀವನಾದಿ ಕಾಲದಲ್ಲಿ ಏನೇನು ಕಷ್ಟಗಳು ಇರುತ್ತೋ ಅಷ್ಟು ರೀತಿಯಲ್ಲಿ ನಾವು ನಮ್ಮ ಕಷ್ಟಗಳು ದೂರ ಆಗಲೆಂದು ನಾವು ದೀಪ ಹಚ್ಬೋದು. ಆ ಅದರ ಜೊತೆಯಲ್ಲಿ ಏನಪ್ಪ ಅಂದರೆ ತಮಗೆಲ್ಲ ಇನ್ನೊಂದು ವಿಚಾರ ತಿಳಿದಿದೆ. ಏನಪ್ಪ ಅಂದರೆ ಒಂದು ಕಥೆಯನ್ನು ಮಾಡಿಸೋವಂಥದ್ದು. ತಮಗೆಲ್ಲ ಈ ಮನೆಗಳಲ್ಲಿ ಕಥೆಯನ್ನು ಓದಿಸ್ತಾ ಓದಿಸ್ತಾ ಇರ್ತಾರೆ ಈ ಕಾರ್ತಿಕ ಮಾಸದಲ್ಲಿ. ಅಂದರೆ ಶನೇಶ್ವರನ ಕಥೆಯನ್ನು ಓದಿಸೋವಂಥ ವಾಡಿಕೆ ಇದೆ. ಆದರೆ ಅದರ ಜೊತೆಯಲ್ಲಿ ಒಂದು ಈ ಮಾಸದಲ್ಲಿ ಒಡೆಯ ಯಾರಪ್ಪ ಅಂದರೆ ಈಶ್ವರ ಆಗ್ತಾರೆ. ಈ ಒಂದು ಗಿರ್ಜಾ ಕಲ್ಯಾಣೋತ್ಸವ ಅಂದರೆ ತಮಗೆಲ್ಲ ಗೊತ್ತಿರ್ಬೋದು, ಗಿರ್ಜಾ ಕಲ್ಯಾಣ ಅದು ಯಾವ ಕಾರಣಕ್ಕಪ್ಪ ಮಾಡುವಂಥದ್ದು ಏನಪ್ಪ ಅಂದರೆ, ಒಂದು ಮದುವೆ ವಿಸ್ ವಿಚಾರತ್ವಾಗಿ ಮಾಡ್ತಾರೆ. ಆದರೆ ಈ ರಥಗಳು ಅಂತ ಬರುವಂಥದ್ದು ಕಾರ್ತೀಕ ಮಾಸದಲ್ಲಿ ರಥಗಳು ಅಂತ ಬರುತ್ತೆ. ತಮಗೆಲ್ಲ ನಾನು ಮುಂಚೆ ಹೇಳಿದ್ದೆ, ಒಂದು ನಿಮ್ಮ ಮೊಬೈಲಲ್ಲೇ ಒಂದು ಸ್ತೋತ್ರ ಮಾಲಾ ಅನ್ನತಕ್ಕಂಥ ಆ್ಯಪ್ ಇದೆ. ಆ ಆ್ಯಪಲ್ಲಿ ಒಂದು ಪುರಾಣಗಳ ಬಗ್ಗೆ ನಾವು ಒಂದು ಕಥೆಯಾನುಸಾರ ಅಂದರೆ ತಮಗೆಲ್ಲ ಒಂದು ಈ ಒಂದು ಮಾಸಗಳಲ್ಲಿ ನಾವು ಲಾಭವನ್ನು ಪಡಿಬೋದು, ಯಾವ ಮಾಸದಲ್ಲಿ ಏನು ಫಲ ಉಂಟು ಅನ್ನತಕ್ಕಂಥ ಮಾಹಿತಿಯನ್ನು ಅಂದರೆ ನಾವು ಹೇಗೆ ಮಾಡಬೇಕು ಮತ್ತು ಅದರ ಕಥೆಯ ವಿಚಾರವನ್ನು ನಮಗೆ ಒಂದು ಈ ಒಂದು ಸ್ತೋತ್ರ ಮಾಲಾ ಆ್ಯಪ್ ಆ್ಯಂಡ್ರಾಯ್ಡ್ ಆ್ಯಪಲ್ಲಿ ನಿಮ್ಗೆಲ್ಲರಿಗೂ ಸಿಗುತ್ತೆ. ಅದರಲ್ಲೇ ಕಾರ್ತಿಕ ಮಾಸದ ಪುರಾಣ ಅನ್ನೋದು ಇರುತ್ತೆ. ಇದರಲ್ಲಿ ಟೋಟಲ್ಲು ಇಪ್ಪತ್ತ ಒಂದು ಅಧ್ಯಾಯ ಇರುತ್ತೆ. ಈ ಅಧ್ಯಾಯ ಏನಪ್ಪ ಅಂದರೆ ಈಶ್ವರನಿಗೆ ಹೇಗೆ ಮದುವೆ ಆಯಿತು, ಒಂದು ಈಶ್ ಒಂದು ಒಂದು ಹೇಗೆ ಒಂದು ಏನು ಸುಬ್ರಹ್ಮಣ್ಯ ಹೇಗೆ ಹುಟ್ಟದ, ಗಣಪತಿ ಹೇಗೆ ಹುಟ್ಟಿದ್ರು, ಅವರ ಒಂದು ವಿಚಾರದ ಬಗ್ಗೆ ಈ ಒಂದು ಏನಪ್ಪ ಅಂದರೆ ಈ ಕಾರ್ತಿಕ ಮಾಸದಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ವ್ರತ ಮಾಡೋರು ಇದ್ದಾರೆ. ಅಥವಾ ನಮಗೆ ಇಪ್ಪತ್ತೊಂದು ದಿನ ಮಾಡ್ಲಿಕ್ಕಾಗಲ್ಲಪ್ಪ, ನಾವು ಒಂದೇ ದಿನದಲ್ಲಿ ಅಂದರೆ ಇವಾಗ ತಮಗೆಲ್ಲ ಒಂದು ಶುರು ಹಾಗೂ ಒಂದು ಮಾಡುವಂಥದ್ದು. ಅಂದರೆ ಇವಾಗ ಕೆಲವೊಬ್ರು ಏನಪ್ಪ ಅಂದರೆ ನಾಲ್ಕು ಕಾರ್ತಿಕ ಸೋಮವಾರ ಇದೆ, ಬೆಳಗ್ಗೆಯಿಂದ ಸಂಜೆಯವರೆಗೂ ಆ ಕಥಾನುಸಾರ ಅಂದರೆ ಕಾರ್ತಿಕ ಮಾಸದ ಪುರಾಣವನ್ನು ಓದಿ ಆ ಸಂಜೆಯ ವೇಳೆಗೆ ಅನ್ನ ಸಂತರ್ಪಣೆಯನ್ನು ಮಾಡ್ತಾರೆ. ಹಾಗೂ ಇನ್ನೊಂದು ವಿಚಾರದಲ್ಲಿ ಏನಪ್ಪ ಅಂದರೆ, ಈ ನಾ ತಮಗೆಲ್ಲ ಹೇಳಿದೆ ಅಂದರೆ ನಾಲ್ಕು ವಾರ ಇದೆ ಅಂತ. ಆ ನಾಲ್ಕು ವಾರದಲ್ಲಿ ಯಾವುದಾದ್ರೂ ಒಂದು ವಾರ ಆದರೂ ನಮ್ಮ ಮನೆಯಲ್ಲಿ ಅಂದರೆ ನಮ್ಗಳ ಎಲ್ಲ ಅಂದರೆ ನಮ್ಮ ನಮ್ಮ ಮನೆಯಲ್ಲಿ ದೀಪವನ್ನು ಹಚ್ಬೋದು. ಎಷ್ಟು ದೀಪ ನಿಮ್ಮ ಶಕ್ತಾನುಸಾರ, ಅಂದರೆ ನಿಮಗೆ ಎಷ್ಟು ದೀಪಗಳು ನಿಮ್ಮ ಮನೆಯಲ್ಲಿ ಅಂದರೆ ನಿಮಗೆ ಏನು ಕಷ್ಟಗಳು ಇರುತ್ತೋ, ಅಂದರೆ ತಮಗೆ ಎಷ್ಟು ಕಷ್ಟಗಳು ಇರುತ್ತೋ ಅದ್ರ ಶಕ್ತಾನುಸಾರ ಆ ಒಂದು ಕಷ್ಟಗಳು ದೂರ ಆಗ್ಲಪ್ಪ ಅಂತ ದೀಪಗಳನ್ನು ಹಚ್ಚುವಂಥದ್ದು. ಈ ದೀಪಗಳನ್ನು ಹಚ್ಚಕ್ಕಾರೆ ಎಲ್ಲಿ ಇಡಬೇಕು ಒಂದು ಹೇಳ್ತೀನಿ ನೋಡಿ. ನಿಮ್ಮ ಮನೆಯ ಸುತ್ತಲೂ ಅಂದರೆ ನಿಮ್ಮ ನಮ್ಮ ಮನೆಯ ಸುತ್ತಲೂ ಎಷ್ಟು ಜ್ಯೋತಿಗಳು ಉರಿಯುತ್ತೋ ಕಾರ್ತಿಕ ಮಾಸದಲ್ಲಿ ಅಷ್ಟೇ ನಮ್ಮ ಮನೆಯಲ್ಲಿರತಕ್ಕಂಥ ಕಷ್ಟನ ಒಂದು ಕಷ್ಟಗಳು ದೂರ ಆಗಿ ಒಂದು ಪಾಸಿಟಿವ್ ಅನ್ನೋದು ಬರಲಿಕ್ಕೆ ಶುರುವಾಗತ್ತೆ. ಇದೇ ರೀತಿಯಲ್ಲಿ ಒಂದು ಪುರಾಣವು ಕೂಡ ಅಂದರೆ ಆ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಒಂದು ಒಂದು ಏನು ಈಶ್ವರನ ಪುರಾಣಗಳಿದೆ, ಆ ಪುರಾಣವನ್ನು ಇಪ್ಪತ್ತೊಂದು ಅಧ್ಯಾಯ ಇದೆ. ಆ ಇಪ್ಪತ್ತೊಂದು ಅಧ್ಯಾಯವನ್ನು ನಾವು ಪ್ರತಿನಿತ್ಯ ಆದರೂ ಮಾಡ್ಬೋದು, ಇದನ್ನ ಒಂದೇ ದಿನ ಆದರೂ ಮಾಡ್ಬೋದು. ಇದನ್ನ ಕಾರ್ತಿಕ ಮಾಸದಲ್ಲಿ ಮಾಡುವುದರಿಂದ ಏನು ಫಲ ಅಂತ ಎಲ್ಲರಿಗೂ ಕಷ್ಟ ಒಂದು ವಿಚಾರ ಬರುತ್ತೆ. ಈ ಒಂದು ವಿಚಾರ ಬಂದಾಗ ಮೊದಲನೇದಾಗಿ ನಮಗೆ ಬರೋದೇನಪ್ಪ ಅಂದರೆ, ಮೊದಲನೇ ದೃಷ್ಟಿ ತಮಗೆ ಗೊತ್ತಿರಬೇಕಾಗಿರೋದಂತೂ ಈಶ್ವರನು ಮೊದಲು ಕೊಡೋದು ಆರೋಗ್ಯ ಆಯುಷ್ಯನ ಭಾಗ. ಹಾಗಾಗಿ ಆರೋಗ್ಯ ಆಯುಷನ್ನು ಏನೇ ತೊಂದರೆ ಇದ್ರೂ ಗಂಡಾಂತರ ಇದ್ರೂ ಕೂಡ ಈ ಒಂದು ತೊಂದರೆಯನ್ನ ದೂರವನ್ನು ಮಾಡ್ಕೋಬೋದು. ಎರಡನೇದು ಒಂದು ಒಂದು ಏನು ಗಂಡ ಹೆಂಡತಿಯ ಜೀವನ ಇರುತ್ತೆ. ಒಂದು ಗಂಡ ಹೆಂಡತಿಯ ಜೀವನದಲ್ಲಿ ಏನಾದರೂ ಬಿರುಕಿರುತ್ತಪ್ಪ, ಆ ಒಂದು ಬಿರುಕು ದೂರ ಆಗ್ಲಿಕ್ಕೂ ಕೂಡ ಈ ಕಾರ್ತಿಕ ಮಾಸದಲ್ಲಿ ಒಂದು ಕಾರ್ತಿಕ ಮಾಸದ ಪುರಾಣವನ್ನು ಓದಬಹುದು. ಮತ್ತೆ ಮದುವೆ ಆಗ್ತಾ ಇಲ್ಲ, ಒಂದು ಆ ಮದುವೆ ವಿಚಾರಕ್ಕೂ ಕೂಡ ಮಾಡ್ಬೋದು. ಮತ್ತೆ ವ್ಯಾಪಾರದ ದೃಷ್ಟಿ, ಆ ವ್ಯಾಪಾರದ ದೃಷ್ಟಿಯು ಕೂಡ ಮಾಡ್ಬೋದು. ಹೀಗೆ ಒಂದೊಂದು ರೀತಿಯಲ್ಲಿ ಅಂದರೆ ನಮ್ಮ ಒಂದು ಸಾಮ್ ಒಂದು ಸಂಸಾರಿಕ ಜೀವನದಲ್ಲಿ ನಮಗೆ ಏನೇನು ಬೇಕೋ ಅದನ್ನು ಫಸ್ಟು ನಾವು ಸಂಕಲ್ಪವನ್ನು ಮಾಡ್ಕೊಬಂಡು ಒಂದು ಆ ಒಂದು ಕಥೆಯನ್ನು ನಾವು ಓದಿದೆ ಆದರೆ ಗ್ಯಾರಂಟಿ ಸಿದ್ಧಿ ಆಗತ್ತೆ ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ಈ ಮಾಹಿತಿ ತಮ್ಗೇನಾದ್ರು ಇಷ್ಟ ಆಗಿದೆ ಅಂದರೆ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.